ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ದುಸ್ಥಾನಗಳು ಒಬ್ಬ ವ್ಯಕ್ತಿಗೆ ಯಾವ ಥರ ರಾಜಯೋಗವನ್ನು ತಂದುಕೊಡುತ್ತದೆ ಎಂದು ತಿಳಿಸಿಕೊಡಲು ಬಂದಿರುತ್ತೇನೆ. ಜ್ಯೋತಿಷ್ಯದಲ್ಲಿ ದುಸ್ಥಾನಗಳೆಂದರೆ ಅದು ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಾಗಿರುತ್ತದೆ. ಈ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯನ್ನು ಜ್ಯೋತಿಷ್ಯದಲ್ಲಿ ದುಸ್ಥಾನಗಳೆಂದು ಏಕೆ ಕರೆದಿದ್ದಾರೆ ಎಂದರೆ, ಈ ಮನೆಗಳು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಕಷ್ಟಗಳನ್ನು ತಂದುಕೊಡುವ ಮನೆಗಳಾಗಿದೆ. ಆರನೇ ಮನೆಯು ಒಬ್ಬ ವ್ಯಕ್ತಿಗೆ ಶತ್ರುಗಳಿಂದ ಎದುರಾಗಬಹುದಾದ ಕಷ್ಟಗಳನ್ನು ಸೂಚಿಸುತ್ತದೆ. ಎಂಟನೇ ಮನೆಯು ಒಬ್ಬ ವ್ಯಕ್ತಿಗೆ ದೀರ್ಘಕಾಲದ ಅನಾರೋಗ್ಯವನ್ನು ತಂದುಕೊಡುವಂತಹ ಮನೆಯಾಗಿದೆ. ಹನ್ನೆರಡನೇ ಮನೆಯನ್ನು ಒಬ್ಬ ವ್ಯಕ್ತಿಯು ದುಡ್ಡಿನ ವಿಚಾರದಲ್ಲಿ ಅನುಭವಿಸುವಂತಹ ವ್ಯಯವನ್ನು ಸೂಚಿಸುತ್ತದೆ. ಇಲ್ಲಿ ದುಸ್ಥಾನಗಳ ಅಧಿಪತಿಗಳು ದುಸ್ಥಾನದಲ್ಲಿ ಇದ್ದಾಗ, ಅಂದರೆ ಆರನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿ, ಎಂಟನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ, ಹನ್ನೆರಡನೇ ಮನೆ ಅಧಿಪತಿಗಳು ಹನ್ನೆರಡನೇ ಮನೆಯಲ್ಲಿ ಡಿಗ್ರಿ ವೈಸ್ ಇದ್ದಾಗ ಅದು ಅಂತರ್ಭುಕ್ತಿ, ಭುಕ್ತಿ, ದಶದಲ್ಲಿ ನಕ್ಷತ್ರ ಅಧಿಪತಿ ಅಥವಾ ಉಪ ಅಧಿಪತಿ ಅಥವಾ ದಶದ ಅಧಿಪತಿಯಲ್ಲಾದರೂ ಸರಿ ಸೂಚ್ಯಾಂಕವಾಗಿದ್ದಾಗ ಮೊದಲಿಗೆ ಆ ವ್ಯಕ್ತಿಗೆ ಕಷ್ಟವನ್ನು ಜೀವನದಲ್ಲಿ ಕೊಟ್ಟು ವಿಪರೀತ ರಾಜಯೋಗವನ್ನು ನಂತರ ತಂದುಕೊಡುತ್ತದೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇಲ್ಲಿ ದುಸ್ಥಾನದ ಅಧಿಪತಿಗಳು ಹನ್ನೊಂದನೇ ಮನೆಯ ಜೊತೆ ಗುರುತಿಸಿಕೊಂಡಾಗ ಆ ಜಾತಕದ ವ್ಯಕ್ತಿಗಳಿಗೆ ಎಲ್ಲ ವಿಚಾರಗಳಲ್ಲೂ ಉತ್ತಮ ರೀತಿಯ ಅಭಿವೃದ್ಧಿಯನ್ನು ತಂದುಕೊಡುತ್ತದೆ. ಏಕೆಂದರೆ ಶಾಸ್ತ್ರದಲ್ಲಿ ಹನ್ನೊಂದನೇ ಮನೆಯನ್ನು ಒಬ್ಬ ವ್ಯಕ್ತಿಯ ಕಷ್ಟವನ್ನು ದೂರ ಮಾಡಿ ಆ ವ್ಯಕ್ತಿಗೆ ಜಯವನ್ನು ತಂದುಕೊಡುವಂತಹ ಮನೆ ಎಂದು ಸೂಚಿಸಲಾಗಿದೆ. ದುಸ್ಥಾನದ ಅಧಿಪತಿಗಳು ಆರನೇ ಮನೆ, ಹತ್ತನೇ ಮನೆ, ಎರಡನೇ ಮನೆಯ ಜೊತೆ ಸೂಚ್ಯಾಂಕವಾದಾಗ ಅತಿ ಹೆಚ್ಚಿನ ಹಣದ ಹರಿವನ್ನು ಆ ವ್ಯಕ್ತಿಗಳಿಗೆ ತಂದುಕೊಡುತ್ತದೆ. ದುಸ್ಥಾನದ ಅಧಿಪತಿಗಳು ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯ ಜೊತೆ ಸೇರಿಕೊಂಡಾಗ ಆ ವ್ಯಕ್ತಿಗೆ ರಾಜಯೋಗವನ್ನು ತಂದುಕೊಡದೆ ಆ ವ್ಯಕ್ತಿಯನ್ನು ಜೀವನದಲ್ಲಿ ಪಾತಾಳಕ್ಕೆ ತಳ್ಳಿ ಹಾಕುತ್ತದೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ದಶ, ಭುಕ್ತಿ, ಅಂತರ್ಭುಕ್ತಿಯಲ್ಲಿ ಎರಡನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆಗಳು ಸೂಚ್ಯಾಂಕವಾಗಿದ್ದಾಗ ಆ ವ್ಯಕ್ತಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆಯ ಜೊತೆ ಉತ್ತಮ ರೀತಿಯ ಹಣದ ಅರಿವನ್ನು ಸಹ ತಂದುಕೊಡುತ್ತದೆ. ಇಲ್ಲಿ ಎಲ್ಲರಿಗೂ ತಿಳಿಸುವುದೇನೆಂದರೆ, ಒಬ್ಬ ವ್ಯಕ್ತಿಯ ಜೀವನವನ್ನು ನಿರ್ಧರಿಸುವುದು ಆ ವ್ಯಕ್ತಿಯ ದಶ, ಭುಕ್ತಿ ಅಂತರ್ಭುಕ್ತಿಯಾಗಿರುತ್ತದೆ ಹೊರತು ಬೇರೆ ಯಾವ ವಿಚಾರಗಳು ಅಲ್ಲ. ಈ ವಿಡಿಯೋದ ಕೊನೆಯಲ್ಲಿ ತಿಳಿಸುವುದೇನೆಂದರೆ, ಈಗಿನ ಕಾಲದಲ್ಲಿ ವೇಷಧಾರಿಗಳ ಹಾಗೆ ಜ್ಯೋತಿಷ್ಯದ ಗಂಧ ಗಾಳಿಯೂ ತಿಳಿಯದೆ ಜನರಲ್ಲಿ ಸಾವಿರಾರು ರೂಪಾಯಿಯನ್ನು ಪೂಜೆಯ ಹೆಸರಲ್ಲಿ ಮೋಸ ಮಾಡುವ ಕೆಲವು ಅಂಧ ಜ್ಯೋತಿಷ್ಯರ ಮಾತುಗಳಿಗೆ ಮರುಳಾಗದೆ ದಶಾಭುಕ್ತಿ ಅಂತರ್ಭುಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಶಾಸ್ತ್ರವನ್ನು ಸರಿಯಾಗಿ ಜನರಿಗೆ ತಿಳಿಸುವಂಥ ಜ್ಯೋತಿಷ್ಯರನ್ನು ಭೇಟಿಯಾಗುವುದು ಉತ್ತಮ ಎಂದು ತಿಳಿಸುತ್ತಿದ್ದೇನೆ. ಜೈ ಶ್ರೀರಾಮ್. ಇಂತಿ ನಿಮ್ಮ ಡಾಕ್ಟರ್ Shailesh Rai.